ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ, ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ, ಹಾಗೂ ಸಪೋರ್ಟ್ ಮಾಡ್ತಾಯಿರಿ. ನೋಡಿ, ತುಂಬಾ ಬಿಸಿಲು ಜಾಸ್ತಿ ಆಗ್ಬಿಟ್ಟಿದೆ. ಈ ಬೇಸಿಗೆಯಲ್ಲಿ ಏನಾದರೂ ತಂಪಾಗಿರುವಂತಹ ಒಂದು ಆಹಾರಗಳನ್ನ ನಾವು ಇವಾಗ ಸೇವಿಸಬೇಕು. ಆ ತಂಪಿನ ಆಹಾರದಲ್ಲಿ ಒಂದು ಧಾನ್ಯ ರಾಗಿ. ರಾಗಿ, ಹೆಸರು ಕಾಳು ಇದೆಲ್ಲ ತಂಪು ಕೊಡುವಂಥದ್ದು. ರಾಗಿ ತುಂಬಾ ತಂಪಾದಂತಹ ಒಂದು ಆಹಾರ. ಅದಕ್ಕೆ ರಾಗಿ ಅಂಬ್ಲಿ ಮಾಡೋಣ ಅಂತ ಇದ್ದೀನಿ. ಈಗೊಂದು 4-5 ವರ್ಷಗಳ ಹಿಂದೆ ಅದನ್ನು ಪ್ರಚಾರನೆ ಮಾಡಿದರು ಎಲ್ಲ ಕಡೆ, ಪ್ರತಿನಿತ್ಯ ರಾಗಿ ಗಂಜಿ ಕುಡಿಲೇಬೇಕು ಅಂತ. ಯಾಕಂದರೆ ಈ ಒಂದು ಉರಿತಾ ಇರುವಂತಹ ಬಿಸಿಲಿಗೆ ತುಂಬಾ ಒಳ್ಳೆಯದು. ಮೈ ಮೇಲೆ ಇದು ಸೆಕೆಗುಳ್ಳೆ ಅಂತೆಲ್ಲ ಆಗುತ್ತಲ್ಲ, ಅದೆಲ್ಲ ಆಗೋದಿಲ್ಲ ರಾಗಿ ಅಂಬ್ಲಿ ಕುಡಿಯೋದ್ರಿಂದ, ತುಂಬಾ ತಂಪಾಗಿರುತ್ತೆ. ಬನ್ನಿ, ರಾಗಿ ಅಂಬ್ಲಿನ ನಾನು ಯಾವ ರೀತಿ ಮಾಡ್ತೀನಿ ಅಂತೇಳಿ ತೋರಿಸ್ತೀನಿ. ನೋಡಿ, 2 ಗ್ಲಾಸ್ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಮ್ಗೆ ಎಷ್ಟು ಬೇಕಷ್ಟು ಹಾಕ್ಕೊಳ್ಬೋದು. ನಾನು 2 ಗ್ಲಾಸ್ ನೀರನ್ನು ಇವಾಗ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಮತ್ತೆ 1 ಗ್ಲಾಸ್ ನೀರನ್ನು ಇಟ್ಕೊಂಡಿದ್ದೀನಿ, ಯಾಕಂದರೆ ಇದು ಹಸಿಟ್ಟನ್ನು ಕಲಸೋದಿಕ್ಕೆ ಬೇಕು. ಅದಕ್ಕೆ ಬೇಕಾಗಿರುವಂತಹ ಮುಖ್ಯವಾಗಿ ಬೇಕಾಗಿರೋದು ಹಿಟ್ಟು. ನೋಡಿ, ಇಷ್ಟು ತಗೊಂಡಿದ್ದೀನಿ ನಾನು, ಇಷ್ಟು ಸಾಕು 2 ಗ್ಲಾಸ್ಗೆ. 2 ಗ್ಲಾಸ್ ಅಲ್ಲ, ಅದು 3 ಗ್ಲಾಸ್ ಆಗುತ್ತೆ. ಏಕೆಂದರೆ ಇದನ್ನು ಹಿಟ್ಟನ್ನು ಕಲಿಸ್ಕೊಳ್ತೀವಲ್ಲ, ಅದು 1 ಗ್ಲಾಸ್ ಆಗುತ್ತೆ, 3 ಗ್ಲಾಸ್ ಆಗುತ್ತೆ. ಇವಾಗ ನೋಡೋಣ ಬನ್ನಿ ಹೇಗೆ ಮಾಡೋದು ಅಂತ. ರಾಗಿ ತಂಪಾಗೋದಷ್ಟೇ ಅಲ್ಲ, ಸುಸ್ತೆಲ್ಲ ಆಗೋದಿಲ್ಲ. ರಾಗಿ ತಿನ್ನೋದ್ರಿಂದ ತುಂಬಾ ಒಳ್ಳೆಯದಿದೆ. ಎಷ್ಟು ಬೇಕಾದರೂ ಕೆಲಸ ಮಾಡ್ಬೋದು. ಹಿಂದಿನ ಕಾಲದಲ್ಲಿ ನೋಡ್ತಾ ಇದ್ವಲ್ವ, ರಾಗಿ ಮುದ್ದೆನ ತಿಂದು ಕೆಲಸಗಳು ಮಾಡ್ತಾಯಿದ್ರು. ಅದೆಲ್ಲ ಕಡಿಮೆ ಆಗ್ಬಿಟ್ಟಿದೆ. ಇವಾಗ ಏನಿದ್ರು ಬೇರೆ ಬೇರೆ ಆಹಾರ ಪದ್ಧತಿ, ಆಧುನಿಕ ಒಂದು ಶೈಲಿಯಲ್ಲಿ ಬಂದ್ಬಿಟ್ಟಿದೆ. ಬೆಳಗ್ಗೆ ಇಡ್ಲಿ ದೋಸೆ, ಇಡ್ಲಿ ದೋಸೆ ಕೂಡ ಒಳ್ಳೆಯದೇನೆ, ಅದು ಅದೇನು ಕೆಟ್ಟದಲ್ಲ. ಆದರೆ ರಾಗಿನ ತುಂಬಾ ಬಳಸ್ತಾಯಿದ್ರು. ಈಗ ತುಂಬಾ ಕಡಿಮೆ ಆಗಿದೆ, ತುಂಬ ತುಂಬಾ ಕಡಿಮೆ ಆಗಿದೆ. ಆದರೆ ರಾಗಿ ತುಂಬ ದೇಹಕ್ಕೆ ತುಂಬಾ ಒಳ್ಳೆಯದು. ಬನ್ನಿ, 2 ಗ್ಲಾಸ್ ನೀರು ಇಟ್ಟಿದ್ದೀನಿ, ನೀರು ಕಾಯ್ತಾ ಇದೆ. ಅದು ನೀರು ಕುದೀಲಿ ಫಸ್ಟು. ನೀರು ಕುದಿಯೋವರೆಗೂ ಹಸಿಟ್ಟನ್ನು ಕಲಿಸ್ಕೋಬೇಕಾಗತ್ತೆ. ಈಗ ನೋಡಿ, ಇಷ್ಟು ಹಸಿಟ್ಟು ತೊಗೊಂಡಿದ್ದೀನಲ್ಲ, ಇದನ್ನು ಈ ಬಟ್ಲಿಗೆ ಹಾಕ್ಕೊಳ್ತಾ ಇದ್ದೀನಿ ನಾನು. ಒಂದು ಸ್ವಲ್ಪನೂ ಗಂಟಿಲ್ದಂಗೆ ಕಲಿಸ್ಕೊಳ್ಬೇಕು. ಕೈನಲ್ಲೇ ಕಲಿಸ್ಕೊಳ್ಳಿ.
ನೋಡಿ, ನೀರು ಚೆನ್ನಾಗಿ ಕುದೀತಾ ಇದೆ. ಇವಾಗ ನಾನು ರಾಗಿ ಹಿಟ್ಟನ್ನು ಕಲಸಿದ್ನಲ್ಲ ನೋಡಿ, ಅದನ್ನು ಇವಾಗ ಇದಕ್ಕೆ ಹಾಕ್ಕೊಳ್ತೀನಿ. ಹಾಕಿದ ತಕ್ಷಣ ಬಿಡಬಾರ್ದು, ಹೀಗೆ ಕೈ ಆಡ್ಕೊಳ್ತಾ ಇರ್ಬೇಕು ಹಿಂಗೆ. ನೋಡಿ, ಗಮ್ ಅಂತ ಇದೆ. ತುಂಬಾ ರುಚಿಯಾಗಿರುತ್ತೆ ಕುಡಿಯೋದಕ್ಕೆ. ಅದು ಹೀಗೆ ಕುಡಿಯೋದಲ್ಲ, ಅದಕ್ಕೆ ಕುಡಿಯೋದಕ್ಕೆ ಒಂದು ರೀತಿ ಇದೆ. ಯಾವ ರೀತಿ ಇದನ್ನು ರುಚಿಯಾಗಿ ಮಾಡ್ಕೊಳ್ಬೇಕು ಅಂತ ಅದು ಕೂಡ ನಾನು ತೋರಿಸ್ತೀನಿ. ಚೆನ್ನಾಗಿ ಕುದಿಬೇಕು ಮಾತ್ರ. ನೋಡಿ, ಉರಿನ ತುಂಬ ಚಿಕ್ಕದು ಮಾಡ್ಕೋಬೇಕು. ಚಿಕ್ಕದು ಮಾಡ್ಕೊಂಡು ಈ ಥರ ಕಲಿಸ್ತಾ ಇರಬೇಕು. ಇಲ್ಲ ಅಂತಂದರೆ ಉಕ್ಕಿ ಎಲ್ಲ ಸುರಿದೋಗುತ್ತೆ. ಇಲ್ಲಾಂದರೆ ದೊಡ್ಡ ಪಾತ್ರೆ ಇಟ್ಕೋಬೇಕು. ದೊಡ್ಡ ಪಾತ್ರೆ ಇಟ್ಕೊಂಡು ಮಾಡಿದ್ರೆ ಏನಾಗಲ್ಲ, ಆವಾಗಲೇ ಉಕ್ಕು ಬರ್ತಾ ಇರುತ್ತೆ. ಈ ಥರ ಕಲಿಸ್ತಾ ಇರಬೇಕು. ನೋಡಿ, ಒಂದು 5 ನಿಮಿಷ ಆದರೂ ಇದು ಕುದಿಲೇಬೇಕಾಗುತ್ತೆ. ರಾಗಿ ಹಿಟ್ಟು ತುಂಬ ಹಾರ್ಡ್ ಅಲ್ವಾ ಅದು, ಅದರಿಂದ ಚೆನ್ನಾಗಿ ಬೇಯಬೇಕು. ಚೆನ್ನಾಗಿ ಬೆಂದರೆ ಪುಟ್ಟ ಮಕ್ಕಳಿಗೆ, ದೊಡ್ಡವ್ರಿಗೆ, ತುಂಬ ವಯಸ್ಸಾದವ್ರು ಇರ್ತಾರಲ್ಲ ಅವ್ರಿಗೆ ಎಲ್ರಿಗೂ ಒಳ್ಳೆಯದು. ಮುದ್ದೆನೂ ಅಷ್ಟೇ ಚೆನ್ನಾಗಿ ಬೇಯಿಸಿ ಮಾಡಬೇಕು ಮುದ್ದೆನ, ಇಲ್ಲ ಅಂತ ಅಂದರೆ ಡೈಜೆಸ್ಟ್ ಆಗೋದಿಲ್ಲ ಮುದ್ದೆ. ಮುದ್ದೆ ತೋರಿಸಿದ್ದೀನಿ ಒಂದ್ಸಲ, ನೋಡೋಣ. ಆದರೆ ಇವತ್ತು ಮುದ್ದೆನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಇವಾಗ ಚೆನ್ನಾಗಿ ಬೆಂದಿದೆ. ಇವಾಗ ನಾನೇನು ಮಾಡ್ತೀನಿ, ಇದಕ್ಕೆ ಬಿಳಿ ಉಪ್ಪು ತೊಗೊಂಡಿದ್ದೀನಿ ನೋಡಿ, ಒಂದೆರಡು ಕಾಳಷ್ಟು. ಇದು ಬ್ಲಾಕ್ ಸಾಲ್ಟು, ಇದೆರಡೂ ಕೂಡ ಹಾಕ್ಕೊಳ್ತೀನಿ. ನಿಮ್ಗೆ ಯಾವ್ದಾದ್ರು ಒಂದೇ ಸಾಕು ಅಂತಂದರೆ ಒಂದೇ ಹಾಕ್ಕೊಳ್ಳಿ. ನಾನು ಇದೆರಡೂ ಹಾಕ್ಕೊಳ್ತೀನಿ. ಬೆಳಗ್ಗೆ ರಾತ್ರಿ ಮಾಡಿಟ್ಬಿಟ್ಟು ಇದನ್ನು ಬೆಳಗ್ಗೆ ಎದ್ಬಿಟ್ಟು ಕುಡಿದ್ರೆ ತುಂಬಾ ಒಳ್ಳೆಯದು. ಇವಾಗ ರಾಗಿ ಗಂಜಿ ರೆಡಿಯಾಗಿದೆ. ಇದನ್ನು ಇವಾಗಲೇ ಕುಡಿಯೋಕ್ಕಾಗಲ್ಲ, ಇದು ಫುಲ್ ಪೂರ್ಣವಾಗಿ ತಣ್ಣಗಾಗಬೇಕು, ಸ್ವಲ್ಪನೂ ಬಿಸಿ ಇರಬಾರ್ದು. ಈಗ ನಾನು ಸ್ಟವನ್ನು ಆಫ್ ಮಾಡ್ತಾಯಿದ್ದೀನಿ. ಇದನ್ನು ತಣ್ಣಗಾಗೋದಕ್ಕೆ ಬಿಡ್ತೀನಿ. ಅಲ್ಲಿವರೆಗೂ ಮಜ್ಜಿಗೆನ ರೆಡಿ ಮಾಡ್ಕೊಳ್ತೀನಿ. ನೋಡಿ, ಚೆನ್ನಾಗಿ ತಣ್ಣಗಾಗಿದೆ, ಇವಾಗ ಹಾರ್ಕೊಂಡಿದೆ. ಈಗ ನಾನು ಇದಕ್ಕೆ ಮಜ್ಜಿಗೆನ ಹಾಕ್ಕೊಳ್ತೀನಿ. ನೋಡಿ, ಮಜ್ಜಿಗೆನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪನೂ ಗಂಟು ಎಲ್ಲ ಇಲ್ದಂಗೆ ಕಡ್ದಿಟ್ಕೊಂಡಿದ್ದೀನಿ. ಇವಾಗ ನಾನು ಇದಕ್ಕೆ ಎಷ್ಟು ಬೇಕಷ್ಟು ಸೇರಿಸ್ಕೊಳ್ಳೋಣ.
ನೋಡಿ, ಟೇಸ್ಟಾಗಿ ಮಾಡ್ಕೊಳ್ಳೋದು ಅಂದರೆ ಹೀಗೇ. ಇದಕ್ಕೆ ಇನ್ನೂ ಒಂದಿದೆ, ತೋರಿಸ್ತೀನಿ. ಈರುಳ್ಳಿನ ಸಣ್ಣಗೆ ಹಚ್ಚಿಟ್ಕೊಂಡಿದ್ದೀನಿ. ಇದನ್ನು ಬೇಕಂದರೆ ಹಾಕ್ಕೊಳ್ಳಿ, ನಿಮಗೆ ಆಪ್ಷನಲ್ಲಿದ್ದು. ಇದು ಕೂಡ ತಂಪಾಗಿರುತ್ತೆ. ಬೇಡ ಅಂದರೆ ಬೇಡ, ಯಾಕಂದರೆ ಬಾಯಿಗೆ ಮಧ್ಯೆ ಮಧ್ಯೆ ಸಿಗ್ತಾಯಿದ್ರೆ ಕುಡಿಯೋದಕ್ಕಾಗಲ್ಲ ಅಂತಾರೆ. ಅಂದರೆ ಅದನ್ನು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತೇಳಿ ಅದನ್ನು ಹಾಕ್ಬಿಟ್ಟೆ ಮಾಡ್ತಾರೆ. ನೋಡಿ, ಇವಾಗ ನಾನು ಇದಕ್ಕೆ ಬಗ್ಸ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಾಗಿದೆ ರಾಗಿ ಗಂಜಿ ಅಂತ. ಈಗ ಮತ್ತೆ ಇನ್ನೊಂದಕ್ಕೆ ನಾನು ಹಾಕ್ಕೊಳ್ತೀನಿ ಗಂಜಿನ. ಇದಕ್ಕೊಂದು ಸ್ವಲ್ಪ ಹಾಕ್ತಾಯಿದ್ದೀನಿ ನೋಡಿ. ಇದಕ್ಕೆ ನಾನೇನು ಮಾಡ್ತೀನಿ ಅಂತ ಅಂದರೆ ಅಷ್ಟಕ್ಕೂ ಹಾಕಲ್ಲ, ಯಾಕೆಂದರೆ ಕೆಲವರು ಕುಡಿಯಲ್ಲ, ಈರುಳ್ಳಿ ತಿನ್ನಲ್ಲ ಅಂದವರು. ಇದಕ್ಕೆ ನಾನೊಂದು ಸ್ವಲ್ಪ ಈರುಳ್ಳಿನ ಹಾಕ್ಕೊಳ್ತೀನಿ, ಒಂದು ಸ್ಪೂನಷ್ಟು ಹಾಕ್ಕೊಳ್ತೀನಿ ಸಾಕು. ಈಗ ನೋಡಿ, ಮಾವಿನಕಾಯಿ ಉಪ್ಪಿನಕಾಯಿನೊಂದಿಗೆ ಇದನ್ನು ನಾನು ಸರ್ವ್ ಮಾಡ್ತಾಯಿದ್ದೀನಿ. ಉಪ್ಪಿನಕಾಯಿ ಇದಕ್ಕೆ ಬೇಕೇ ಬೇಕು. ಇಲ್ಲೊಂದು ಸ್ವಲ್ಪ ಇಟ್ಕೊಂಡಿದ್ದೀನಿ ನೋಡಿ, ಮಾವಿನಕಾಯಿ ಉಪ್ಪಿನಕಾಯಿ. ಅದನ್ನು ನೆಂಚ್ಕೊಂಡು ಗಂಜಿನ ಕುಡಿತಾ ಇದ್ದರೆ, ಗಂಜಿ ಅಂತಾರೆ, ಅಂಬ್ಲಿ ಅಂತಾರೆ, ರಾಗಿ ಅಂಬ್ಲಿಗೆ ತುಂಬ ಒಳ್ಳೆ ಕಾಂಬಿನೇಷನು ಇದು ಮಾವಿನಕಾಯಿ ಉಪ್ಪಿನಕಾಯಿ. ನೋಡಿದ್ರಲ್ಲ, ಆಗಲೇ ನನಗೆ ಕುಡಿಬೇಕು ಅಂತ ಅನ್ನಿಸ್ತಾ ಇದೆ. ಇನ್ನು ನಾನು ವೆಯ್ಟ್ ಮಾಡಲ್ಲ, ಇವಾಗ ಕುಡಿದು ಟೇಸ್ಟ್ ಹೇಗಿದೆ ಅಂತ ಹೇಳ್ತೀನಿ. ನೋಡಿದ್ರಲ್ಲ ಸ್ನೇಹಿತರೆ, ರಾಗಿ ಅಂಬ್ಲಿ ಯಾವ ಥರ ಮಾಡಿದ್ದೀನಿ ಅಂತೇಳಿ. ಟೇಸ್ಟಿಯಾಗಿ ಮಾಡಿದ್ದೀನಿ, ತುಂಬ ರುಚಿಕರವಾಗಿದೆ. ಅಷ್ಟೇ ಅಲ್ಲ, ತುಂಬ ಆರೋಗ್ಯಕರವಾಗೂ ಕೂಡ ಇದೆ. ಅದ್ರ ಜೊತೆಗೆ ಮಾವಿನಕಾಯಿ ಉಪ್ಪಿನಕಾಯಿ ಅಂತೂ ಇರಲೇಬೇಕು. ನಮ್ಮಮ್ಮ ನಿನ್ನೆ ಕೊಟ್ಟು ಕಳಿಸಿದ್ದಾರೆ ಮಾವಿನಕಾಯಿ ಉಪ್ಪಿನಕಾಯಿನ, ಮಿಡಿ ಮಾವಿನಕಾಯಿ ಉಪ್ಪಿನಕಾಯಿ ಅದು. ಇದನ್ನು ನಾನು ಯಾವತ್ತೂ ಅಷ್ಟೇ ಅಂಬ್ಲಿನ ಕುಡಿಬೇಕಾದ್ರೆ ನಾವು ಉಪ್ಪಿನಕಾಯಿ ಅಂತೂ ಇಟ್ಕೊಳ್ಳೇಬೇಕು, ಇಲ್ಲಾಂದರೆ ಟೇಸ್ಟ್ ಅಂತ ಅನಿಸಲ್ಲ. ತುಂಬ ಚೆನ್ನಾಗಿದೆ. ಒಂದು ರೀತಿ ಇದನ್ನು ಅಮೃತ ಅಂತ ಹೇಳ್ಬೋದು. ಯಾಕೆಂದರೆ ಎಲ್ಲ ಯಾರಾದರೂ ವೆಯ್ಟ್ ಲಾಸ್ ಆಗಬೇಕಾ, ಅಂಬ್ಲಿ ಕುಡೀರಿ, ವೆಯ್ಟ್ ಲಾಸ್ ಆಗುತ್ತೆ. ಅಷ್ಟೇ ಅಲ್ಲ, ಎನರ್ಜಿ ಬರಬೇಕಾ, ಈ ಅಂಬ್ಲಿ ತಗೊಳ್ಳಿ, ಎನರ್ಜಿ ಬರುತ್ತೆ.
ಒಬ್ಬೊಬ್ಬರು 2 ಗ್ಲಾಸ್ ಕುಡಿದ್ರೆ ಸಾಕು. ಮಾರ್ನಿಂಗಲ್ಲಿ ಇದನ್ನು 2 ಗ್ಲಾಸ್ ಕುಡಿದ್ಬಿಟ್ರೆ ನೀವು 10 ಗಂಟೆ, ಒಂದೊಂದು ಸಲ 10 ಗಂಟೆ ಆಗಿಬಿಡುತ್ತೆ ಅಲ್ವಾ ತಿಂಡಿ ತಿನ್ನಲಿಕ್ಕೆ. ಎಲ್ಲರೂ ಹೇಳ್ತಾ ಹೇಳ್ತಾ ಇರ್ತಾರೆ, ಇವತ್ತು 10 ಗಂಟೆ ಆಯಿತು, 12 ಗಂಟೆ ಆಯಿತು ನಾನು ತಿಂಡಿ ತಿನ್ನಲಿಕ್ಕೆ ಅಂತ. ಆದರೆ ನಾನಂತೂ ಯಾವತ್ತೂ ಆ ರೀತಿ ಮಾಡಲ್ಲ. ನನ್ನ ತಿಂಡಿ ಏನಿದ್ರು 9:30 ಒಳಗಡೆ, 9 ಗಂಟೆನೇ ಲೇಟು, ಅಷ್ಟರೊಳಗಡೆ ಆಗಿರುತ್ತೆ. 9 ಅಂದ ತಕ್ಷಣ ನನ್ನ ತಿಂಡಿ ಮುಗ್ದಿರುತ್ತೆ. ಆ ಥರನೇ ಅಡ್ಜಸ್ಟ್ ಮಾಡ್ತೀನಿ ಕೆಲಸಗಳನ್ನ ಬೆಳಗ್ಗೆ ಬೇಗ ಎದ್ದು. ಆವಾಗ ಕುಡಿದ್ಬಿಟ್ರೆ ಇದನ್ನು 10-11 ಗಂಟೆವರೆಗೂ ನೀವು ಏನೂ ತಗೊಳ್ಳೋದೇ ಬೇಕಿಲ್ಲ, ಹೊಟ್ಟೆ ತುಂಬಿರುತ್ತೆ. ಆಮೇಲಿಂದ ಬೇಕಾದರೆ ನಿಮಗೆಲ್ಲ ಕೆಲಸ ಮುಗಿಸಿ ತಿಂಡಿ ತಿನ್ಬೋದು. ನೋಡಿದ್ರಲ್ಲ ಇವತ್ತಿನ ಆರೋಗ್ಯಕರವಾದಂತಹ ಹಾಗೂ ಈ ಬಿಸಿಲು ಕಾಲದಲ್ಲಂತೂ ಇದನ್ನು ಪ್ರತಿಯೊಬ್ಬರು ಕುಡಿಲೇಬೇಕು. ಕುಡಿದಿಲ್ಲ ಅಂದರೆ ಆಗೋದೇ ಇಲ್ಲ. ಇದನ್ನು ಕುಡಿದ್ರೆ ದೇಹ ತಂಪಾಗಿರುತ್ತೆ, ತುಂಬಾ ಒಳ್ಳೆಯದು. ಯಾವುದೇ ರೀತಿಯ ಒಂದು ಚರ್ಮದ ಮೇಲೆ ಏನು ಈಗ ಬೊಕ್ಕೆಗಳು ಹೇಳುತ್ತೆ ಈ ಕಾಲದಲ್ಲಿ, ಶೆಕೆಗುಳ್ಳೆ ಅಂತ ಹೇಳಿ ಬರುತ್ತೆ, ಅದೆಲ್ಲದಕ್ಕೂ ಕೂಡ ಕೆಲವೊಂದು ಡಿಸೀಸ್ಗಳಿಗೆಲ್ಲ ಈ ಒಂದು ಅಂಬ್ಲಿ ಮೆಡಿಸನ್ ಆಗಿ ಕೆಲಸ ಮಾಡುತ್ತೆ. ಆದ್ದರಿಂದ ರಾಗಿ ಅಂಬ್ಲಿಯನ್ನು ಎಲ್ಲರೂ ಮಾಡ್ಕೊಂಡು ಕುಡೀರಿ, ಒಂದ್ಸಲಿ ಆದರೂ ಕುಡೀರಿ. ಈ ಒಂದು ಬೇಸಿಗೆನಲ್ಲಿ ಕುಡಿಬೇಕು, ತುಂಬಾ ಒಳ್ಳೆಯದು. ನೋಡಿದ್ರಲ್ಲ ಬೇಸಿಗೆಗೆ ತಂಪಾದ ರಾಗಿ ಅಂಬ್ಲಿನ ಹೇಗೆ ಮಾಡಿದೆ ಅಂತ ಹೇಳಿ ತೋರಿಸಿದ್ದೀನಿ, ಡೀಟೇಲಾಗಿ ತೋರಿಸಿದ್ದೀನಿ ನಾನು. ಬೇಗ ಬೇಗ ಇದು ಮಾಡಿಲ್ಲ, ಸ್ಕಿಪ್ ಮಾಡಿಲ್ಲ. ಯಾರು ಸ್ಕಿಪ್ ಮಾಡದೆ ನೋಡಬೇಡಿ, ಇಲ್ಲಾಂದರೆ ಮಧ್ಯ ನಾನು ಏನೇನು ಹಾಕಿರ್ತೀನಿ ಅಂತ ಗೊತ್ತಾಗೋದಿಲ್ಲ. ಬ್ಲಾಕ್ ಸಾಲ್ಟ್ ಹಾಕಿದ್ದೀನಿ, ಮತ್ತು ಬಿಳಿ ಉಪ್ಪು ಕೂಡ ಒಂದೆರಡು ಕಾಳು ಹಾಕಿದ್ದೀನಿ. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಎಲ್ಲ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಅಷ್ಟೇ ಅಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ. ಈ ವಿಡಿಯೋನ ನೋಡಿದ್ದಕ್ಕೆ ನಿಮಗೆಲ್ಲ ತುಂಬ ಹೃದಯದ ಧನ್ಯವಾದಗಳು.